Hi friends, welcome back to Veena's family vlogs. ಇವತ್ತು ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡುವ ಅಂತ ಹೇಳಿ ಸೋಫಾದ ಕವರನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೇನೆ. ನಾನು ಪ್ರತಿ ಸಲ ಈ ಥರ ಸೋಫಾದ ಕವರನ್ನೆಲ್ಲ ಚೇಂಜ್ ಮಾಡಲ್ಲ, ತ್ರೀ ಮಂತ್ಸ್ ಅಥವಾ ಫೋರ್ ಮಂತ್ಸಿಗೊಮ್ಮೆ ಇದನ್ನು ಚೇಂಜ್ ಮಾಡಿ ವಾಶ್ ಮಾಡ್ತೇನೆ. ಅಂದರೆ ಆವಾಗವಾಗ ಇದನ್ನು ಚೇಂಜ್ ಮಾಡಿ ವಾಶ್ ಮಾಡಿದರೆ ಒಂದು ಕಲರೆಲ್ಲ ಫೇಡ್ ಆಗ್ತದೆ, ಇನ್ನೊಂದು ಅದರ ನೂಲೆಲ್ಲ ಕಿತ್ತು ಹೋಗ್ತದೆ ಅಂತ ಹೇಳಿ ಈ ಥರ ಮೂರ್ನಾಲ್ಕು ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ತೇನೆ. ಅಂದರೆ ಅದರಲ್ಲಿ ಅಷ್ಟೇನು ಗಲೀಜಾಗಲ್ಲ, ಸ್ವಲ್ಪ ಧೂಳು ಮಾತ್ರ ಇರ್ತದೆ. ಹಾಗೆ ನಾನು ಈ ಸೋಫಾದ ಕವರನ್ನೆಲ್ಲ ತೆಗೆಯುವುದನ್ನು ನೋಡಿ ನನ್ನ ಮಗಳು ಕೂಡ ಬಂದಳು, ಮಮ್ಮಿ ನಾನು ಕೂಡ ಹೆಲ್ಪ್ ಮಾಡ್ತೇನೆ ಅಂತೇಳಿ ಜೊತೆಗೇನೇ ಬಂದಿದ್ದಾಳೆ. ಅವಳು ಹೀಗೇನೆ ನಾನು ಏನಾದರೂ ಕೆಲಸ ಮಾಡ್ತಿದ್ರೆ ಅವಳು ಕೂಡ ಅದರೊಟ್ಟಿಗೆ ಜಾಯಿನ್ ಆಗಿ ಮಾಡಬೇಕು. ಹಾಗೆ ಅವಳದು ಹೋಮ್ವರ್ಕ್ ಎಲ್ಲ ಮುಗ್ದಿತ್ತು, ಸರಿ ಬಾ ಅಂತ ಹೇಳಿದೆ. ಹಾಗೆ ಅವಳು ಕೂಡ ನನಗೆ ಸೋಫಾದ ಕವರನ್ನೆಲ್ಲ ತೆಗೆದು ಹೆಲ್ಪ್ ಮಾಡ್ತಾ ಇದ್ದಾಳೆ. ಮಕ್ಕಳಿಗೆ ಹೀಗೇನೆ ಅವರಷ್ಟಕ್ಕೆ ಬಂದು ನಾನು ಏನಾದರೂ ಹೆಲ್ಪ್ ಮಾಡ್ತೇನೆ ಅಂತ ಹೇಳುವಾಗ ಅವರನ್ನು ಮಾಡಬೇಡ ಅಂತ ಹೇಳಬಾರ್ದು. ಯಾಕೆಂದರೆ ಅವರಿಂದ ಜಾಸ್ತಿ ಹೆಲ್ಪ್ ಏನಾಗೋದಿಲ್ಲ, ಆದರೆ ಅವರಿಗೂ ಒಂದು ಇಂಟ್ರೆಸ್ಟ್ ಅಲ್ವಾ ನಮಗೆ ಹೆಲ್ಪ್ ಮಾಡಬೇಕಂತ. ಅದು ಅವರ ಒಂದು ಮನಸ್ಸೇ ಸಾಕು ನಮಗೆ ಒಂದು ತೃಪ್ತಿ ಅಂತ ಅನಿಸ್ತದೆ. ಅಂದರೆ ಅವರಿಗೆ ಒಂದು ಹೆಲ್ಪ್ ಮಾಡಬೇಕು ಅಂತ ಒಂದು ಮನಸ್ಸುಂಟಲ್ಲ, ಅದೇ ನಮಗೆ ಒಂದು ಖುಷಿ ಆಗ್ತದೆ. ನೋಡ್ಬೋದು, ಅವಳಿಗೆ ಅದು ತೆಗಿಲಿಕ್ಕೂ ಕಷ್ಟ ಆದರೂ ನನ್ನ ಜೊತೆ ಸೇರಿ ನನಗೆ ಹೆಲ್ಪ್ ಮಾಡ್ತಾಳೆ. ಮಕ್ಕಳಿಗೆ ಓದುವುದು, ಹೋಮ್ವರ್ಕ್ ಅದೆಲ್ಲ ಡೈಲಿ ಇದ್ದದ್ದೇ, ಅದು ಅವರ ಲೈಫಿನ ಒಂದು ಭಾಗ. ಅದರ ಜೊತೆ ನಾವು ಬೇರೆ ಕೆಲಸಗಳನ್ನು ಕೂಡ ಮರೆತು ಬಿಡಬಾರ್ದು. ಅವರದ್ದು ಓದು ಒಂದೇ ಅಲ್ಲ ಲೈಫ್, ಅದರ ಜೊತೆ ಬೇರೆದನ್ನು ಕೂಡ ನಾವು ಆ್ಯಡ್ ಮಾಡಬೇಕಾಗ್ತದೆ. ಆಗಲೇ ಅವರ ಲೈಫ್ ಅನ್ನೋದು ಕಲರ್ಫುಲ್ ಆಗ್ತದೆ. ಹಾಗೆ ಈ ಥರ ಸಣ್ಣ ಸಣ್ಣ ಕೆಲಸ ಮಾಡಲಿಕ್ಕೂ ಅವರಿಗೆ ನಾವು ಕಲಿಸಬೇಕು. ಆಗಲೇ ಅವರಿಗೂ ಎಲ್ಲದರಲ್ಲೂ ಒಂದು ಇಂಟ್ರೆಸ್ಟ್ ಅಂತ ಬರ್ತದೆ. ಓದುವುದನ್ನೋದು ಪ್ರತಿದಿನ ಇರುವುದೇ. ಹಾಗೆ ಅವರು ಏನಾದರೂ ನಮಗೆ ಹೆಲ್ಪ್ ಮಾಡಲಿಕ್ಕೆ ಬರುವಾಗ ಬರಬೇಡ, ಹೋಗು, ಓದು ಓದು ಅಂತ ಹೇಳಿದರು ಅವರಿಗೂ ಒಂಥರ ಕಿರಿಕಿರಿ ಆಗ್ತದೆ, ಏನಿದು ಯಾವಾಗಲೂ ಓದು ಓದು ಅಂತ ಹೇಳ್ತಾರೆ. ಹಾಗೆ ಅಂತ ಮಕ್ಕಳಿಗೆ ನಾವು ಓದಿಸಬಾರ್ದಂತಲ್ಲ, ಅವರಿಗೆ ಓದಲಿಕ್ಕೂ ಟೈಮ್ ಕೊಡಬೇಕು, ಕೆಲಸಕ್ಕೂ ಟೈಮ್ ಕೊಡಬೇಕು, ಹಾಗೆ ಆಟ ಆಡಲಿಕ್ಕೂ ಟೈಮ್ ಕೊಡಬೇಕು. ಹಾಗೆ ಎಲ್ಲವನ್ನು ಅವರು ಈಕ್ವಲ್ ಆಗಿ ಕಲಿತಾರೆ, ಒಂದು ಬ್ಯಾಲೆನ್ಸ್ ಅಂತ ಇರ್ತದೆ ಅವರ ಲೈಫಲ್ಲಿ. ನೋಡ್ಬೋದು ಅವಳು ಎಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾ ಈ ಕೆಲಸ ಮಾಡ್ತಾ ಇದ್ದಾಳೆ ಅಂತ. ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದ, ಅವನು ಸ್ವಲ್ಪ ಹೋಮ್ವರ್ಕ್ ಇತ್ತು ಅದನ್ನು ಮಾಡ್ತಾ ಇದ್ದ. ಹಾಗೆ ನಾನು ಕೂಡ ಮಾಡ್ತೇನೆ ಅಂತೇಳಿ ಬಂದ. ಇವನು ಬಂದರೆ ಸಾಕು, ಒಂದು ನಿಮಿಷದಲ್ಲಿ ಎಲ್ಲ ಕೆಲಸ ಮುಗ್ದೋಯ್ತು. ಅಷ್ಟು ಬೇಗ ಬೇಗ ಎಲ್ಲ ಕೆಲಸವನ್ನು ಮುಗಿಸಿ ಬಿಡ್ತಾನೆ. ನೋಡ್ಬೋದು ಅಷ್ಟು ಸ್ಪೀಡಲ್ಲಿ ಎಲ್ಲ ತೆಗೆದು ಮುಗಿಸಿದ. ಕವರನ್ನೆಲ್ಲ ತೆಗೆದಾದ ಮೇಲೆ ನಾನು ಈ ಕವರ್ಸನ್ನೆಲ್ಲ ಸೋಪು ನೀರಲ್ಲಿ ನೆನೆಸಿಡ್ತೇನೆ. ಈ ಥರ ನೆನೆಸಿಡುವುದರಿಂದ ಮರುದಿನ ವಾಷಿಂಗ್ ಮಿಷಿನಲ್ಲಿ ಹಾಕಿದಾಗ ಸುಲಭದಲ್ಲಿ ಇದರ ಧೂಳೆಲ್ಲ ಬಿಡ್ತದೆ ಅಂತ ಹೇಳಿ. ಇವತ್ತು ಒಳ್ಳೆ ಬಿಸಿಲಿತ್ತು, ಹಾಗೆ ಈ ಕುಷನ್ ಕವರ್ಸನ್ನೆಲ್ಲ ಹೊರಗೆ ಬಿಸಿಲಿಗೆ ಸ್ವಲ್ಪ ಇಡುವ ಅಂತೇಳಿ ಬಿಸಿಲಿಗೆ ಇಡ್ತಾ ಇದ್ದೇನೆ.
ಈ ಥರ ಬಿಸಿಲಿಗೆ ಇಡುವುದರಿಂದ ಇದರಲ್ಲಿ ಫಂಗಸ್ ಎಲ್ಲ ಫಾರ್ಮ್ ಆಗೋದಿಲ್ಲ. ಇಲ್ಲದ್ರ ಒಳಗೇನೆ ಇಟ್ಟರೆ ಅದು ಒಂಥರ ಫಂಗಸ್ ಬಂದಾಗೆ ಆಗ್ತದೆ, ಹಾಗೆ ಸ್ಮೆಲ್ ಬರ್ತದೆ. ಒಮ್ಮೊಮ್ಮೆ ತೆಗೆದು ಈ ಥರ ಹೊರಗೆ ಇಟ್ಟು ಬಿಟ್ಟರೆ ಕ್ಲೀನಾಗಿ ಡ್ರೈ ಆಗ್ತದೆ. ನಾನು ಒಂದು ಸೈಡ್ ಇಟ್ಟು ಬಂದಾಗ ಇನ್ನೊಂದು ಸೈಡ್ಗೆಲ್ಲ ಬೀಳ್ತಾ ಇತ್ತು, ಅಂದರೆ ಅಷ್ಟೊಂದು ಗಾಳಿ ಬೀಸ್ತಾ ಇತ್ತು, ಹಾಗೆ ಕುಷನ್ಸ್ ಎಲ್ಲ ಕೆಳಗೆ ಬೀಳ್ತಾ ಇತ್ತು. ಹಾಗೆ ಈ ಕುಷನ್ ಕವರ್ಸನ್ನೆಲ್ಲ ನಿನ್ನೆ ನೆನೆಸಿಟ್ಟಿದ್ದೆ. ಹಾಗೆ ಇವತ್ತು ಚೆನ್ನಾಗಿ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡಿ ಒಳ್ಳೆ ಬಿಸಿಲಿರುವುದರಿಂದ ಇಲ್ಲಿ ಹೊರಗಡೆನೆ ಎಲ್ಲವನ್ನು ಒಣಗಿಸ್ತಾ ಇದ್ದೇನೆ. ಬೇಗನೆ ಒಣಗಿದರೆ ಸಂಜೆ ಆಗುವಷ್ಟಕ್ಕೆ ಕುಷನಿಗೆ ಹಾಕಿಬಿಟ್ರೆ ಮತ್ತೆ ಈ ಕುಷನಿಗೆಲ್ಲ ಧೂಳಾಗೋದಿಲ್ಲ ಅಂತೇಳಿ ಬೇಗ ಬೇಗನೆ ಹೊರಗೇನೆ ವಾಶ್ ಮಾಡಿ ಹಾಕಿದೆ. ಹಾಗೆ ಇಲ್ಲಿ ಸಂಜೆ ಆಗುವಷ್ಟರೊಳಗೆ ಕುಷನ್ ಕವರ್ಸ್ ಎಲ್ಲ ಒಣಗಿತ್ತು ಅಂತೇಳಿ ಕುಷನ್ ಕವರ್ಸನ್ನೆಲ್ಲ ಹಾಕ್ತಾ ಇದ್ದೇನೆ. ಈ ಕವರ್ಸ್ ಎಲ್ಲ ತೆಗಿಲಿಕ್ಕೆ ತುಂಬ ಈಸಿ ಅಂತ ಅನಿಸ್ತದೆ, ಹಾಕುವಾಗಂತೂ ಭಾಳಷ್ಟು ಕಷ್ಟಪಡಬೇಕಿದು, ಅಂದರೆ ಅಷ್ಟು ಟೈಟಾಗಿರ್ತದೆ. ಇದನ್ನು ಎಳೆದು ಎಳೆದು ಹಾಕಬೇಕಾಗ್ತದೆ. ಹಾಗೆ ಅದು ಕುಷನ್ ಕೂಡ ಈಕ್ವಲ್ ಆಗಿಲ್ಲ, ಒಂದು ಸೈಡ್ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಅಂತ ಇರ್ತದೆ. ಹಾಗಾಗಿ ನಾವು ಇದು ಕವರನ್ನು ನೋಡಿಕೊಂಡು ಹಾಕಬೇಕಾಗ್ತದೆ. ಹಾಗೆ ಒಂದೊಂದು ಸಲ ಹಾಕುವಾಗ ರಾಂಗ್ ಸೈಡಿಗೆ ಹಾಕ್ತಾ ಇದ್ದೆ, ಮತ್ತೆ ಅದನ್ನು ತೆಗೆದು ಸರಿ ಮಾಡಿ ಹಾಕಬೇಕಾಗ್ತಿತ್ತು. ಹಾಗೆ ನಾನು ನೋಡ್ಬೋದು ಈಗ ಕಂಪ್ಲೀಟಾಗಿ ರಾಂಗ್ ಆಗಿ ಹಾಕಿದ್ದೆ. ಈಗ ಇದನ್ನು ತೆಗೆದು ಇನ್ನೊಂದು ಸಲ ಹಾಕೋದು, ನನಗೇನೆ ನಗು ಬರ್ತಿತ್ತು. ಅಂದರೆ ಡಬಲ್ ಡಬಲ್ ಕೆಲಸ ಮಾಡುವಾಗ ಒಂದೊಂದು ಸಲ ಕೋಪ ಕೂಡ ಬರ್ತದೆ, ಈ ಥರ ನಗು ಕೂಡ ಬರ್ತದೆ. ನಾನಷ್ಟಕ್ಕೆ ನಾನು ನಗ್ತಾ ಮತ್ತೊಂದು ಸಲ ಹಾಕ್ತಾ ಇದ್ದೆ. ಹೀಗೇನೆ ಅಲ್ವಾ ನಮ್ಮ ಜೀವನದಲ್ಲಿ ಕೂಡ ಎಷ್ಟೊಂದು ಸಲ ನಾವು ಮಾಡಿದ್ದು ನಮಗೆ ಇದು ಸರಿ ಇದೆ, ಕರೆಕ್ಟಾಗಿದೆ ಅಂತ ಅನಿಸ್ತದೆ. ಹಾಗೆ ಮತ್ತೊಂದು ಸಲ ನಾವು ಅದನ್ನು ಸರಿಯಾಗಿ ನೋಡಿದಾಗಲೇ ಇಲ್ಲ ಇದು ಸರಿ ಇಲ್ಲ, ಇದು ತಪ್ಪು ಅಂತ ಅನಿಸ್ತದೆ. ಅಥವಾ ಯಾರಾದರೂ ಬಂದು ನಮಗೆ ಕೇಳಿ ಹೇಳಿದರೆ, ಓ ನೀನು ಮಾಡಿದ್ದು ಸರಿ ಇಲ್ಲ, ಈ ಥರ ಮಾಡಿದ್ದು ತಪ್ಪು ಅಂತ ಹೇಳಿದಾಗಲೇ ನಮಗೆ ಅದರ ಅರಿವಾಗೋದು. ಆಗಲೇ ನಾವು ಅದನ್ನು ಚೇಂಜ್ ಮಾಡಿ ಮುಂದುವರಿಸ್ತಾನೆ ಹೋಗಬೇಕು. ಈಗ ನೋಡ್ಬೋದು ಸೋಫಾದೆಲ್ಲ ಕವರ್ ಹಾಕಿದ ಮೇಲೆ ಎಷ್ಟು ಕ್ಲೀನಾಗಿ ಚೆಂದ ಕಾಣ್ತಿತ್ತು. ನನಗೆ ಈ ಥರ ಒಮ್ಮೆ ಮನೆ ಕ್ಲೀನ್ ಆದರೆ ತುಂಬ ಖುಷಿಯಾಗೋದು. ಇಷ್ಟೇ ಫ್ರೆಂಡ್ಸ್, ಇವತ್ತಿನೊಂದು ಚಿಕ್ಕ ವೀಡಿಯೋವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಹಾಗೆಯೇ ಹೊಸಬರಾದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.